ಬೆಂಬಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅವಿರೋಧ ಆಯ್ಕೆ ಮಾಡಿಕೊಂಡಿಕ್ಕೆ ಕಾರಣ ಅಂತಂದ್ರೆ ಡಿ ಸಿ ಸಿ ಬ್ಯಾಂಕ್ನಿಂದ ಸಿಗಬೇಕಂತ ಉದ್ದೇಶದಿಂದ ಇವತ್ತ ಅವರು ಗೆದ್ದು ಬಂದಿದ್ದಾರೆ ಅದಕ್ಕೆ ಅವರಿಗೆ ನಾನು ಕೂಡ ಮುಂದಿನ ಐದು ವರ್ಷದಲ್ಲಿ ಅವರಿಗೂ ಕೂಡ ರೈತರಿಗೆ ಹೆಚ್ಚಿನ ಸಾಲ ಸೌಭ್ಯ ಸೌಲಭ್ಯ ಕೊಡೋದು ಒಂದು ಪ್ರಾಮಾಣಿಕ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಯಾರು ಕೂಡ ನಾಮಿನೇಷನ್ ಅವ್ರಿಗೆ ಬಿಟ್ಟಿದ ವಿಷಯ ನಮಗೇನು ಅಷ್ಟಿದೆ ವರ್ಚಸ್ ಅಲ್ಲ ಅವ್ರಿಗೆ ಬಿಟ್ಟಿದ ವಿಷಯ ಯಾರು ನಾವೇನು ಬ್ಯಾಡ್ ಅಂತ ಯಾರಿಗೂ ಹೇಳಿಲ್ಲ ಅದು ಗೊತ್ತಿಲ್ಲ ಯಾರು ಬ್ಯಾಗ ಯಾರ್ಯಾಗ ಪ್ರೀತಿ ಇತ್ತು ನಂಗೆ ಗೊತ್ತಿಲ್ಲ ಹಾಕ್ಬೋದಾಗಿತ್ತು ನಾವೇನು ಅಂತ ಯಾರಿಗೇನು ಬ್ಯಾಡ್ ಅಂತ ಹೇಳಿಲ್ಲ ಏನು ಯಾರಿಗೂ ಹೇಳಿಲ್ಲ

ಯಾಕಂದ್ರೆ ಜನ ಪೆನಲ್ ಅಂತ ನಮ್ದೇನಿಲ್ಲ ಸ್ವತಂತ್ರವಾಗಿ ಗಣೇಶ ಹುಕ್ಕೇರಿ ಆರಿಸಿ ಬಂದ ಯಾವ ಯಾರ ಬೆಣ್ಣು ಹತ್ತಿ ಆರಿಸಿ ಬಂದಿಲ್ಲ ನಮ್ಮ ಸ್ವತಂತ್ರವಾಗಿ ನಾವು ನಮ್ಮ ರೈತರು ನಮಗೆ ಬೆಂಬಲಿಸಿದರು ನಾವು ಆರಿಸಿ ಬಂದೆವು ಮುಂದಿನ ಐದು ವರ್ಷ ಗಣೇಶ ಹುಕ್ಕೇರಿ ಕೆಲಸ ಮಾಡ್ತಾರೆ ಬೆಳಗ್ಗೆ ಜಿಲ್ಲೆದಾಗ ಅತ್ಯಂತ ಹಿರಿಯ ನಾಯಕರಿದ್ದೀರಿ ಈ ಸಿ ಬ್ಯಾಂಕಿನ ಇತ್ತೀಚೆಗೆ ಬೆಳವಣಿಗೆ ಹಿರಿಯ ನಾಯಕರಿದ್ರೆ ಏನ್ ಮಾಡ್ಬೇಕು ಇಲ್ಲ ನೀವು ಸಲಹೆ ಕೊಡಬೇಕು ಮಾರ್ಗದರ್ಶನ ಮಾಡಬೇಕು ನಿಮ್ಮ ಮಾರ್ಗದರ್ಶನ ಡೆವಲಪ್ಮೆಂಟ್ ಬಗ್ಗೆ ರೈತರ ಅಭಿವೃದ್ಧಿಯ ಬಗ್ಗೆ ಏನಾರ ನಮ್ಮನ್ನ ವಿಶ್ವಾಸ ತಗೊಂಡ್ರೆ ಅದ್ರ ಬಗ್ಗೆ ನಾವು ಹೇಳಲಿಕ್ಕೆ ತಯಾರದು ನವೆಂಬರ್ದಾಗ ಆಗಲಿ ಇಲ್ಲ ನೋಡಿದ್ವಿ ಅವಾಗ ನವೆಂಬರ್ದಾಗ ವಿಸ್ತರಣೆ ಆಗಲಿ ಆ ಮುಂದೆ ವಿಚಾರ ಮಾಡಕ್ ಯಾರಾಗ್ತಾರ ನಿಮ್ಗೆ ಗೊತ್ತಾಗ್ತಿಲ್ಲ ಮುಂದೆ Uh